ನೋಡಿ, ಸರ್ವೇ ಸಾಮಾನ್ಯವಾಗಿ ಹೊಸ ಮತದಾರರಿದ್ದಾಗ ಹುಮ್ಮಸ್ಸಿದ್ದೇ ಇರುತ್ತೆ. ಅದೇ ರೀತಿಯಾಗಿ ವಯಸ್ಸಾಗ್ತಾ ಆಗ್ತಾ ಕೂಡ ಹುಮ್ಮಸ್ಸನ್ನ ಕಳ್ಕೊಳ್ದೆ ತಮ್ಮ ಮತ ಚಲಾವಣೆ ಮಾಡಿದ್ದಾರೆ.
ಶಂಬರ್ ಆಗ್ಯದ.
ಇಲ್ಲೊಬ್ರು ಅಜ್ಜಿ, ಶತಾಯುಷಿ ಅಜ್ಜಿ ಬಂದು ಮತಗಟ್ಟೆಗೆ ಹಕ್ಕು ಚಲಾವಣೆ ಮಾಡಿದ್ದಾರೆ.
ಗ್ರೇಟ್ ಅಜ್ಜಿ, ಗ್ರೇಟ್.
ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಡಾಕುಳಗಿ ಗ್ರಾಮ ನೂರು ವರ್ಷದ ಅಜ್ಜಿ ಹುರುಪಿನಲ್ಲಿ ಬಂದು ಮತದಾನ ಮಾಡಿದ್ದಾರೆ.
ಆಟೋದಾಗ ಕುಂತ್ಕೊ.
ಮತಗಟ್ಟೆ ಸಂಖ್ಯೆ ನಲವತ್ತೈದರಲ್ಲಿ ಮತದಾನ ಮಾಡಿದ್ದಾರೆ. ನಡೆದುಕೊಂಡೇ ಬರ್ತಾ ಇದ್ದಾರೆ ನೋಡಿ, ಅಷ್ಟು ವಯಸ್ಸಾಗಿದ್ರು ಕೂಡ ಯಾರ್ದು ಅಂದ್ರೆ ಒಂದು ನಡ್ಕೊಂಡೇ ಬಂದು ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಶತಾಯುಷಿ ಅಜ್ಜಿ ಮತಗಟ್ಟೆಗೆ ಬಂದು ಹಕ್ಕನ್ನ ಚಲಾಯಿಸಿದ್ದಾರೆ. ಅಂದ್ರೆ ಅಲ್ಲಿ ಗ್ರಾಮದ ಒಂದಷ್ಟು ಜನ ಯುವಕರು ಅವ್ರನ್ನ ಕರ್ಕೊಂಡು ಹೋಗಿ ಓಟ್ ಹಾಕಿಸಿ ಕರ್ಕೊಂಡು ಬರುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದು ಮತ್ತೊಂದು ವಿಶೇಷವಾಗಿತ್ತು.
ಓಟ್ ಹಾಕಿರಿ ಅಜ್ಜಿ? ಎಷ್ಟದ ನಿಮ್ಮ ವಯಸ್ಸು? ಶಂಬರ್ ಆಗ್ಯದ. ಗ್ರೇಟ್ ಅಜ್ಜಿ, ಗ್ರೇಟ್. ಅದೇ ಆಟೋದಾಗ ಕುಂತ್ಕೊ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.